Ellyse Perry ಸದ್ಯ ಈಕೆಯೇ ಕ್ರಿಕೆಟ್ ಅಭಿಮಾನಿಗಳ ಇಂಟರ್ನ್ಯಾಷನಲ್ ಕ್ರಶ್. ಡಬ್ಲ್ಯೂ ಪಿ ಎಲ್ ನಲ್ಲಿ ಪೆರ್ರಿ ಆಟಕ್ಕೆ ಕ್ಲೀನ್ ಬೋಲ್ಡ್ ಆಗಿರುವ ಕ್ರಿಕೆಟ್ ಅಭಿಮಾನಿಗಳು ಆಕೆಯ ಬ್ಯೂಟಿಗೂ ಫಿದಾ ಆಗಿದ್ದಾರೆ. ಆದ್ರೆ ಈ ಸುಂದರಿ ರಿಯಲ್ ಲೈಫ್ನಲ್ಲಿ ಫೇಲ್ ಆಗಿದ್ದಾರೆ. ಹಾಗಿದ್ರೂ ಶ್ರೀಮಂತಿಕೆಯಲ್ಲಿ ಪೆರ್ರಿ ನಂಬರ್ ಒನ್. ಅಷ್ಟಕ್ಕೂ ಆರ್ಸಿಬಿ ಸ್ಟಾರ್ ಎಷ್ಟು ಕೋಟಿಯ ಒಡತಿ, Perry real life turning point ಏನು, ಇವೆಲ್ಲದರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ suddi yaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಈಗ ಐಪಿಎಲ್ ಸೀಸನ್ ಶುರುವಾಗಿದೆ. ಹಾಗಿದ್ರೂ ಆರ್ಸಿಬಿ ಅಭಿಮಾನಿಗಳು ಮಹಿಳಾ ಪ್ರೀಮಿಯರ್ ಲೀಗ್ ಗುಂಗಿನಿಂದ ಹೊರಬಂದಿಲ್ಲ. ಯಾಕಂದ್ರೆ ಆರ್ಸಿಬಿ ವಿಮೆನ್ಸ್ ತಂಡ ಮೊದಲ ಬಾರಿಗೆ ಕಪ್ ಗೆದ್ದು ಇತಿಹಾಸ ನಿರ್ಮಿಸಿದೆ. ಈ ಪ್ರಶಸ್ತಿ ಗೆಲುವಿನ ಹಿಂದೆ ಎಲ್ಲಿಸ್ ಪೆರ್ರಿ ಎಂಬ ಶಕ್ತಿಯ ಕೊಡುಗೆ ಬಹಳ ದೊಡ್ಡದಿದೆ. ಮಳೆ ನಿಂತ್ರು ಮಳೆ ಹನಿ ನಿಲ್ಲೋದಿಲ್ಲ ಅಂತಾರಲ್ಲ, ಹಾಗೆ ಡಬ್ಲ್ಯೂ ಪಿ ಎಲ್ ಮುಗಿದ್ರು ಎಲ್ಲಿಸ್ ಪೆರ್ರಿ ಹವಾ ನಿಂತಿಲ್ಲ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಈಕೆಯದ್ದೇ ಹವಾ. ಸದ್ಯ ಈಕೆಯ ಅಭಿಮಾನಿಗಳ international crush. W P L ನಲ್ಲಿ ಕ್ರಿಕೆಟ್ ಪ್ರೇಮಿಗಳು ಪೆರ್ರಿ ಆಟಕ್ಕೆ ಮಾತ್ರವಲ್ಲದೆ ಆಕೆಯ ಬ್ಯೂಟಿಗೂ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಹೌದು, ಆರ್ಸಿಬಿ ಪ್ರಮುಖ ಆಟಗಾರ್ತಿ ಎಲ್ಲಿಸ್ ಪೆರ್ರಿ ಸದ್ಯ ಭಾರಿ ಟ್ರೆಂಡ್ ನಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಪೆರ್ರಿ ಅವರೇ ಕಾಣ್ತಿದ್ದಾರೆ. ಆಕೆಯ ಸುಂದರ ನೋಟಕ್ಕೆ ಅದೆಷ್ಟೋ ಕೋಟಿ ಕೋಟಿ ಅಭಿಮಾನಿಗಳು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಅವರ ಸೌಂದರ್ಯದ ಮುಂದೆ ಯಾವ ಹಾಲಿವುಡ್ ಸಿನಿಮಾ ನಟಿಯು ಸರಿಸಾಟಿ ಇಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಗ್ಲಾಮರಸ್ ಆಗಿದ್ದಾರೆ ಪೆರ್ರಿ. ಆಕೆಯ ಬ್ಯೂಟಿ ನೋಡಿದ ನಂತರ ಸದ್ಯ ಕ್ರಿಕೆಟ್ ಸಾಧನೆಗಳ ಜೊತೆಗೆ ವೈಯಕ್ತಿಕ ಬದುಕಿನ ಕುರಿತು ಅಭಿಮಾನಿಗಳು ಗೂಗಲ್ನಲ್ಲಿ ಕೆದಕುತ್ತಿದ್ದಾರೆ. ಪೆರ್ರಿ ಸಿಂಗಲ್ಲ, ಅವರ ಬಾಯ್ ಫ್ರೆಂಡ್ ಯಾರು, ಮದುವೆ ಆಗಿದ್ಯಾ, ಹೀಗೆ ಎಲ್ಲವನ್ನ ಹುಡುಕ್ತಿದ್ದಾರೆ. ಹೀಗೆ ಗೂಗಲ್ ಸರ್ಚ್ ಮಾಡಿದವರಿಗೆ ಶಾಕಿಂಗ್ ವಿಚಾರಗಳು ಗೊತ್ತಾಗ್ತಿವೆ. ಪೆರ್ರಿಗೆ ಮದುವೆಯಾಗಿ ಡಿವೋರ್ಸ್ ಕೂಡ ಆಗಿದೆ. ಕೆಲ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ಪ್ರಕಾರ ಎಲ್ಲಿಸ್ ಪೆರ್ರಿ ಎರಡ್ ಸಾವಿರದ ಹದಿನೈದರಲ್ಲಿ ವಿವಾಹವಾಗಿದ್ರು. ಅವರು ಆಸ್ಟ್ರೇಲಿಯಾದ ಖ್ಯಾತ ರಗ್ಬಿ ಆಟಗಾರನಾದ ಟುಮು ಅವರನ್ನ ವಿವಾಹವಾಗಿದ್ರು. ಆದ್ರೆ ಮದುವೆಯಾದ ಐದೇ ವರ್ಷಕ್ಕೆ ಅವರಿಬ್ರು ದೂರವಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಚ್ಛೇದನ ಪಡೆದು ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ದಾರೆ. ವಿಚ್ಛೇದನದ ವಿಚಾರವನ್ನ ಈ ಜೋಡಿ ಜಂಟಿಯಾಗಿ ಸುದ್ದಿಗೋಷ್ಠಿ ಮೂಲಕ ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಅಲ್ಲದೆ ತಮ್ಮಿಬ್ಬರ ನಿರ್ಧಾರವನ್ನ ಗೌರವಿಸುವಂತೆ ಮನವಿ ಮಾಡಿದ್ರು. ತನ್ನ ಬಾಯ್ ಫ್ರೆಂಡ್ ನ ಬಂಗಲೆಯಲ್ಲಿ ವಾಸಿಸಿದ್ದ ಪೆರ್ರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಪಾಯಿಂಟ್ ಒಂದು ಮಿಲಿಯನ್ ಆಸ್ಟ್ರೇಲಿಯನ್ ಡಾಲರ್ಗೆ ವಿಲ್ಲಾವನ್ನ ಮಾರಾಟ ಮಾಡಿದ್ರು. ಇನ್ನು ಟುಮುವಾ ಪೆರ್ರಿ ಜೊತೆ ವಿಚ್ಛೇದನ ಪಡೆದ ಬಳಿಕ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಧಿವಿಜ್ಞಾನ ಮನಃಶಾಸ್ತ್ರಜ್ಞ ನವೋಮಿ ಕ್ಯಾಮ್ರೋನ್ ಅವರೊಂದಿಗೆ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಇತ್ತ ಎಲ್ಲಿಸ್ ಪೆರ್ರಿ ಸಹ ಡಿವೋರ್ಸ್ ಬಳಿಕ ಎಎಫ್ಎಲ್ ಸ್ಟಾರ್ ನ್ಯಾಟ್ ಫೈಪ್ ಅವರೊಂದಿಗೆ ಕಾಣಿಸಿಕೊಳ್ತಿದ್ದಾರೆ. ಇವರಿಬ್ಬರ ನಡುವಿನ ಸ್ನೇಹದ ಬಗ್ಗೆ ಗುಸುಗುಸು ಈಗ ಶುರುವಾಗಿದೆ.
ಇನ್ನು ಪೆರ್ರಿ ಕೇವಲ ಕ್ರಿಕೆಟ್ ಜಗತ್ತಿನಲ್ಲಿ ಮಾತ್ರ ಸಾಧನೆ ಮಾಡಿಲ್ಲ. ಪೆರ್ರಿ ಫಿಫಾ ಫುಟ್ಬಾಲ್ ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ಮಹಿಳಾ ತಂಡವನ್ನ ಪ್ರತಿನಿಧಿಸಿದ್ರು. ಫಿಫಾ ಟೂರ್ನಿಯಲ್ಲೂ ಗೋಲು ಗಳಿಸಿದ ಕೀರ್ತಿ ಅವರಿಗಿದೆ. ಹದಿನಾರನೇ ವಯಸ್ಸಿನಲ್ಲಿ ಆಸ್ಟ್ರೇಲಿಯಾದಲ್ಲಿ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಹಾಗೂ ಐಸಿಸಿ ಮತ್ತು ಫಿಫಾ ಟೂರ್ನಮೆಂಟ್ಗಳಲ್ಲಿ ಕಾಣಿಸಿಕೊಂಡ ಏಕೈಕ ಆಟಗಾರ್ತಿ ಎಂಬ ದಾಖಲೆ ಬರೆದಿದ್ದಾರೆ ಪೆರ್ರಿ. ಇನ್ನು ಎಲ್ಲಿಸ್ ಪೆರ್ರಿ ತನ್ನ ಆಟ, ಸೌಂದರ್ಯದಲ್ಲಿ ಮಾತ್ರ ನಂಬರ್ ಒನ್ ಅಲ್ಲ, ಶ್ರೀಮಂತಿಕೆಯಲ್ಲೂ number one. Ellyse Perry Australia ಮತ್ತು ವಿಶ್ವದ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟರ್ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿ ಪ್ರಕಾರ ಈ ಸ್ಟಾರ್ ಆಲ್ರೌಂಡರ್ ಒಟ್ಟು ಆಸ್ತಿ ಮೌಲ್ಯ ಹದಿನಾಲ್ಕು ಮಿಲಿಯನ್ ಡಾಲರ್ ಆಗಿದೆ. ಅಂದ್ರೆ ಭಾರತೀಯ ರೂಪಾಯಿಯಲ್ಲಿ ಎಂಬತ್ಮೂರು ಕೋಟಿಗೂ ಅಧಿಕ. ಡಬ್ಲ್ಯೂ ಪಿ ಎಲ್ ನಲ್ಲಿ ಅವರಿಗೆ ಒಂದು ಸೀಸನ್ನಲ್ಲೇ ಬರೋಬ್ಬರಿ ಒಂದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಕೈ ಸೇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿಯಂತೆ ಎಂಬತ್ಮೂರು ಕೋಟಿ ನಿವ್ವಳ ಮೌಲ್ಯ ಹೊಂದಿರುವ ಪೆರ್ರಿಯ ಆಸ್ತಿ ಮೌಲ್ಯ ಇನ್ನಷ್ಟು ಹೆಚ್ಚಿರುವ ಸಾಧ್ಯತೆ ಇದೆ. ಕ್ರಿಕೆಟ್ ಆಸ್ಟ್ರೇಲಿಯಾದಿಂದ ಪೆರ್ರಿಯ ವಾರ್ಷಿಕ ವೇತನ ಸುಮಾರು ಎರಡು ಲಕ್ಷ ಡಾಲರ್, ಅಂದ್ರೆ ಒಂದು ಪಾಯಿಂಟ್ ಆರು ಆರು ಕೋಟಿಗೂ ಅಧಿಕ ಮೊತ್ತ ಸಿಗುತ್ತೆ. ಮಹಿಳೆಯರ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸಿಡ್ನಿ ಸಿಕ್ಸರ್ಸ್ ತಂಡದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಪೆರ್ರಿ. ಇದರಲ್ಲಿ ಪೆರ್ರಿ ಸುಮಾರು ಒಂದು ಲಕ್ಷ ಡಾಲರ್ ಅಂದ್ರೆ ಎಂಬತ್ಮೂರು ಲಕ್ಷ ರೂಪಾಯಿ ಪಡೀತಾರೆ. ಹಾಗೆ ಇಂಗ್ಲೆಂಡ್ ಆಯೋಜಿಸುತ್ತಿರುವ the hundred ಲೀಗ್ನಿಂದ ಮೂವತ್ತೊಂದು ಸಾವಿರ ಡಾಲರ್ ಅಂದ್ರೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೇತನವಾಗಿ ಪಡಿತಾರೆ. ಇದಲ್ಲದೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಆಡುವ ಪಂದ್ಯದ ಶುಲ್ಕ, ಪಂದ್ಯದ ಶ್ರೇಷ್ಠ ಪ್ರಶಸ್ತಿಗಳಿಂದ ಕೂಡ ಹಣ ಗಳಿಸ್ತಾರೆ. ಕ್ರಿಕೆಟ್ ಹೊರತಾಗಿ R C C allrounder Adidas, Commonwealth Bank, Week Bricks ಸೇರಿದಂತೆ ಜನಪ್ರಿಯ ಬ್ರ್ಯಾಂಡ್ಗಳಿಗೂ ಪ್ರಚಾರ ಮಾಡ್ತಾರೆ. ಅದರಿಂದಲೂ ಕೋಟಿಗಟ್ಟಲೆ ದುಡ್ಡು ಗಳಿಸ್ತಾರೆ. ಇನ್ಸ್ಟಾಗ್ರಾಂನಲ್ಲಿ ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಫಾಲೋವರ್ಸ್ ಹೊಂದಿರುವ ಪೆರ್ರಿ ಬ್ರ್ಯಾಂಡ್ ಪ್ರಚಾರ ಮಾಡಲು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೂ ಶುಲ್ಕ ವಿಧಿಸ್ತಾರೆ ಅಂತ ವರದಿಯಾಗಿದೆ. ಪೆರ್ರಿ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ನ್ಯಾಷನಲ್ ಲೆವೆಲ್ನಲ್ಲಿ ಖ್ಯಾತಿ ಪಡ್ಕೊಂಡಿದ್ದಾರೆ. ವಿಶ್ವದ ರಿಚೆಸ್ಟ್ ಪ್ಲೇಯರ್ ಅನ್ನೋ ಪಟ್ಟ ಕೂಡ ಇದೆ. ಇವರ ಬಳಿ ಟೊಯೋಟಾ ಮತ್ತು ಲೆಕ್ಸಾಸ್ ಕಾರುಗಳಿವೆ ಎಂದು ವರದಿಯಾಗಿದೆ. ಪೆರ್ರಿ ಆಟ ಹಾಗೂ ಲೈಫ್ ಸ್ಟೈಲ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ suddi yaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaana ಜೊತೆಗೆ ಶುಭ ಕೋರಿ. ನಮಸ್ಕಾರ.